ಇಂದು ಮಧ್ಯಾಹ್ನ ಏಕಾಏಕಿ ಮಳೆ ಪ್ರಾರಂಭವಾಗಿದೆ. ಫೆಂಗಲ್ ಚಂಡಮಾರುತದ ಪ್ರಭಾವದಿಂದ ಕಳೆದ 2-3 ದಿನಗಳಿಂದ ಮೋಡ ಮುಸುಕಿದ ವಾತಾವರಣ ಸೃಷ್ಟಿಯಾಗಿತ್ತು. ಇಂದು ಮಧ್ಯಾಹ್ನ 3:30ರ ಸುಮಾರಿಗೆ ಮಳೆ ಪ್ರಾರಂಭವಾಗಿದ್ದು ಸಾರ್ವಜನಿಕರು ಪರದಾಡುವಂತಾಯಿತು. ಇನ್ನು ರೈತರು ಭತ್ತದ ಬೆಳೆ ಕೊಯ್ಯುವ ಸಂದರ್ಭ ಈ ಮಳೆಯಾಗ್ತಾ ಇದ್ದು ರೈತರ ಮುಖದಲ್ಲಿ ಆತಂಕ ಉಂಟಾಗಿದೆ. ಇದೇ ರೀತಿ ಮಳೆಯಾದರೆ ರೈತರ ಫಸಲು ಸಂಪೂರ್ಣ ನೆಲಕಚ್ಚುವ ಸಂಭವವಿದೆ. ಇಂದು shivamogga ನಗರದ ಬಹುತೇಕ ಎಲ್ಲಾ ಭಾಗಗಳಲ್ಲಿ ಮಳೆ ಸುರಿದಿದೆ. ಬಂಗಾಳ ಕೊಲ್ಲಿ ವಾಯುಭಾರ ಕುಸಿತದಿಂದ ರಾಜ್ಯದ ಹಲವು ಕಡೆ ಮಳೆ ಸುರಿತಾ ಇದ್ದು, ಇಂದು ಮಲೆನಾಡ ಹೆಬ್ಬಾಗಿಲಿನಲ್ಲೂ ವರುಣ ಎಂಟ್ರಿ ಕೊಟ್ಟಿದ್ದಾನೆ. ಹವಾಮಾನ ಇಲಾಖೆ ಈ ಹಿಂದೆಯೇ ರಾಜ್ಯದಲ್ಲಿ 3 ದಿನ ಮಳೆ ಸಾಧ್ಯತೆ ಎಂದು ವರದಿ ನೀಡಿತ್ತು. ಫೆಂಗಲ್ ಚಂಡಮಾರುತದ ಎಫೆಕ್ಟ್ ರಾಜ್ಯದ ಹಲವು ಕಡೆ ಎಫೆಕ್ಟ್ ಆಗಿದೆ. ಶಿವಮೊಗ್ಗದಲ್ಲೂ ಕೂಡ ಇಂದು ಮಧ್ಯಾಹ್ನ ಏಕಾಏಕಿ ಮಳೆ ಪ್ರಾರಂಭವಾಗಿದೆ. 2-3 ದಿನಗಳಿಂದ ಮೋಡ ಮುಸುಕಿದ ವಾತಾವರಣ ಸೃಷ್ಟಿಯಾಗಿತ್ತು. ಇಂದು ಬೆಳಗಿನಿಂದಲೂ ಕೂಡ ಸೂರ್ಯನ ಕಿರಣವೂ ಕೂಡ ಎಲ್ಲೂ ಕಂಡಿಲ್ಲ. ಇಂದು ಮಧ್ಯಾಹ್ನ 3:30ರ ಸುಮಾರಿಗೆ ಮಳೆ ಪ್ರಾರಂಭವಾಗಿದ್ದು ಸಾರ್ವಜನಿಕರು ಪರದಾಡುವಂತಾಯಿತು. ಇನ್ನು ರೈತರು ಭತ್ತದ ಬೆಳೆ ಕೊಯ್ಯುವಂತಹ ಸಂದರ್ಭ ಇದಾಗಿದ್ದು, ಈ ಸಂದರ್ಭದಲ್ಲೇ ಮಳೆ ಆಗ್ತಾ ಇದ್ದು ರೈತರ ಮುಖದಲ್ಲಿ ಆತಂಕ ಉಂಟಾಗಿದೆ. ಇದೇ ರೀತಿ ಮಳೆಯಾದರೆ ರೈತರ ಫಸಲು ಸಂಪೂರ್ಣ ನೆಲಕಚ್ಚುವ ಸಂಭವವಿದೆ. ಇಂದು ಕೂಡ shivamogga ನಗರದ ಬಹುತೇಕ ಎಲ್ಲಾ ಭಾಗಗಳಲ್ಲಿ ಮಳೆ ಸುರಿದಿದೆ. ಬಂಗಾಳ ಕೊಲ್ಲಿ ವಾಯುಭಾರ ಕುಸಿತದಿಂದ ರಾಜ್ಯದ ಹಲವು ಕಡೆ ಮಳೆ ಸುರಿತಾ ಇದ್ದು, ಇಂದು ಮಲೆನಾಡ ಹೆಬ್ಬಾಗಿಲಿನಲ್ಲೂ ವರುಣ ಎಂಟ್ರಿ ಕೊಟ್ಟಿದ್ದಾನೆ. ಹವಾಮಾನ ಇಲಾಖೆ ಈ ಹಿಂದೆಯೇ ರಾಜ್ಯದಲ್ಲಿ 3 ದಿನ ಮಳೆ ಸಾಧ್ಯತೆ ಇದೆ ಎಂದು ವರದಿ ನೀಡಿತ್ತು.